ಏನು ಇವತ್ತು ಒಂದು ಪತ್ರಿಕಾ ಹೇಳಿಕೆ ನೀಡಬೇಕು ಅಂತ ರಾಜ್ಯ ನಾಯಕರುಗಳ ಒಂದು ಆದೇಶದಂತೆ ಇವತ್ತೊಂದು ಸಣ್ಣದಾಗಿ ಒಂದು ಸಭೆ, ಏನೋ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ವಿಚಾರ ಇಷ್ಟೇ, ಸ್ವತಂತ್ರ ಒಂದು ಎಪ್ಪತ್ತೆಂಟು ವರ್ಷ ಆದ್ರೂ ಇದುವರೆಗೂ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಬ್ಬ ದಲಿತ ಸಿ ಎಂ ಆಗೋಕ್ಕೆ ಅವಕಾಶ ನೀಡಿಲ್ಲ. ಅದು ಯಾವುದೇ ನಮ್ಮನ್ನು ಆಳ್ತಿರುವ ಎಲ್ಲ ಪಕ್ಷಗಳು, ನಾನು ಒಂದೇ ಪಕ್ಷ ಅಂತ ಹೇಳೋಕ್ಕಾಗಲ್ಲ, ಅದು J D S, Congress, B J P ಯಾರೇ ಆಗಿರಲಿ ಯಾರೇ ಆಗಲಿ ಈಗ ಪ್ರಜ್ಞಾವಂತರು, ದೇಶ ಜವಾಬ್ದಾರಿ ಹೊತ್ಕೊಂಡತಕ್ಕ ಸುಮಾರು ಜನ ದಲಿತ ನಾಯಕರು ನಮ್ಮ ರಾಜ್ಯದಲ್ಲಿದ್ದಾರೆ. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ತಗೊಂಡ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಮಹದೇವಪ್ಪ ಇರ್ಬೋದು, ಮತ್ತು ನಮ್ಮ ಏನು ಪರಮೇಶ್ವರ್ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲ ಅಂಬೇಡ್ಕರ್ ವಾದಿಗಳು. ಅಂಬೇಡ್ಕರ್ ವಿಚಾರಗಳನ್ನು ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋದಂಥವ್ರು, ಜನಾಂಗ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಯಾಕೆ ಯಾಕೆ ನಿಮಗೆಲ್ಲ ಒಂದು ಎಸ್ ಸಿ ಎಸ್ ಟಿ ಅವ್ರನ್ನ ನೋಡಿದ್ರೆ ಒಬ್ಬ ಸಿ ಎಂ ಮಾಡೋಕ್ಕೆ ಏನು ನಿಮಗೆ? ಈಗ ಎಲ್ಲ ಜಾತಿಯವರು ಇವಾಗ ಆಗಿದ್ದಾರೆ. ನಾವು ಕೇಳೋದಂದರೆ ರಾಜ್ಯದಲ್ಲಿ ಎಷ್ಟು ಜಾತಿಗಳಿದೆಯೋ ಎಲ್ಲ ಜಾತಿಯವರು ಸಿ ಎಂ ಆಗಿದ್ದಾರೆ. ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಆಗಿಲ್ಲ. ಇದು ನಮ್ಮ ಕೊರಗು, ಇದು ಇಡೀ ನಮ್ಮ ಕೊರಗೆ ಅಲ್ಲ, ಇಡೀ ರಾಜ್ಯದ ದಲಿತರ ಕೂಗಾಗಿದೆ. ಈ ಕೂಗಕ್ಕೆ ಯಾವುದೇ ಸರ್ಕಾರ ಸ್ಪಂದಿಸಬೇಕು. ಈಗ ಇರುವ ಸರ್ಕಾರ ಎರಡೂವರೆ ವರ್ಷ ಅವಧಿ ಏನು ನಮ್ಮ ಸಿದ್ದರಾಮಯ್ಯನವರು ಮುಂದಾಳತ್ವದಲ್ಲಿ ಅಹಿಂದ ನಾಯಕರು ತಗೊಂಡು ಹೋಗಿದ್ದಾರೆ. ಅವರು ಆಡಳಿತ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ಸರ್ತಿ ಇವಾಗ ಬದಲಾವಣೆ ಮಾಡಬೇಕಂತ ನಿಮ್ಮಿಂದಾನೇ ಬರ್ತಾ ಇರೋದ್ರಿಂದ ದಯವಿಟ್ಟು ನಿಮ್ಮ ನಿಮ್ಮ ಹಿಂದೆ ನಿಂತ್ಕೊಂಡು ನಿಮಗೋಸ್ಕರ ಹೋರಾಟ ಮಾಡಿದಂಥವ್ರು ಎಷ್ಟೋ ಜನ ಪಕ್ಷದಲ್ಲಿ ದುಡ್ದಿದ್ದಾರೆ. ಯಾಕಂದರೆ ಸಿದ್ದರಾಮಣ್ಣವರು ಈ ಪಕ್ಷದಲ್ಲಿ ಏನು ಬೇರೆ ಬಿಟ್ಕೊಂಡು ಬಂದಿಲ್ಲ, ಅವರು ಬೇರೆ ಬೇರೆ ಜೆ ಡಿ ಎಸ್ ಪಕ್ಷದಿಂದ ಬಂದಿರೋರು. ಅಂಥವ್ರಿಗೆಲ್ಲ ಎರಡು ಸಾರಿ ಸ್ಥಾನ ಕೊಟ್ಟಿದ್ದೀರಾ ಅಹಿಂದ ನಾಯಕರಿಗೆ. ನಾವು ನಾವು ಅದನ್ನು ಸ್ವಾಗತ ಮಾಡ್ತೀವಿ. ನಮ್ಮ ಜನಾಂಗದ ನಾಯಕರು ಇದೇ ಪಕ್ಷದಲ್ಲಿ ಇಟ್ಕೊಂಡು ಅನೇಕ ವರ್ಷಗಳಿಂದ ಹೋರಾಟ ಮಾಡಿಕೊಂಡು ರಾಜಕೀಯಕ್ಕೋಸ್ಕರ, ಜನಾಂಗಕ್ಕೋಸ್ಕರ ಅವರ ಪ್ರಾಣವನ್ನೇ ಪಣ ಇಟ್ಟು ಸರ್ವಿಸ್ ಮಾಡ್ತಾ ಇದ್ದಾರಲ್ಲ, ಅಂಥವ್ರಿಗೆ ಯಾಕೆ ನೀವು ಒಂದು ಅವಕಾಶ ನೀಡಬಾರ್ದು ಅನ್ನೋದು ಒಂದು ಕೂಗಾಗಿದೆ.
ಇಡೀ ವಿಶ್ವವೇ ಒಪ್ಪುವಂಥ ಸಂವಿಧಾನ ಕೊಟ್ಟಿರೋಂಥ ಸಮುದಾಯ ಒಬ್ಬ ರಾಜ್ಯಭಾರ ಮಾಡೋದಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗದೆ ದಲಿತರು ಯೋಗ್ಯವಾಗಿಲ್ವೇ?
ಅದನ್ನು ನಾವು ಅದನ್ನೇ ಕೇಳ್ತಾ ಇದ್ದೀವಿ, ಯಾಕೆ ಇವ್ರಿಗೆ ಇನ್ನೂ ನಾನು ಅದನ್ನೇ ಪ್ರಶ್ನೆ ಪದೇ ಹೇಳ್ಬೇಕಾಗಿದೆ. ಯಾಕಂದರೆ ಎಲ್ಲದಕ್ಕೂ ನಾವು ಬೇಕು, ಪ್ರತಿಯೊಂದಕ್ಕೂ ನಾವು ಬೇಕು, ಆದರೆ ರಾಜ್ಯ ಆಳೋದಕ್ಕೆ ನಾವು ಯೋಗ್ಯರಲ್ವಾ?
ನಮ್ಮ ಭಾವನೆ ಹೇಳ್ದಂಗೆ, ಯಾಕಂದರೆ ಪ್ರತಿಯೊಂದೂ ಸ್ವತಂತ್ರಕ್ಕೂ ಎಷ್ಟೋ ಜನ ಬಲಿದಾನಗಳಿಂದ ದೇಶಕ್ಕೆ ಸ್ವತಂತ್ರ ಬಂದಿದೆ. ಇವಾಗೂ ಅಧಿಕಾರಕ್ಕೋಸ್ಕರ ನಾವು ಹೋರಾಟಗಳು ಮಾಡಬೇಕಾಗಿರೋ ಪರಿಸ್ಥಿತಿ ಅನಿವಾರ್ಯ ಆಗಿದೆ.
ಹೋರಾಟ ಮಾಡೋಣ.
ಸಾರ್ವಜನಿಕರೇ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಬಂದರೂ ಕೂಡ ರಾಷ್ಟ್ರೀಯ ಪಕ್ಷಗಳಾಗ್ಬೋದು, ಸ್ಥಳೀಯ ಪ್ರಾದೇಶಿಕ ಪಕ್ಷ ಆಗ್ಬೋದು, ಯಾವುದರಿಂದಲೂ ಕೂಡ ದಲಿತ ಸಮುದಾಯಗಳಿಗೆ ಮನ್ನಣೆ ಸಂಪೂರ್ಣವಾಗಿ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ನಿಲುವೇನು?
ಅದೇ ಹಿರಿಯ ಏನು ರಾಜ್ಯದಲ್ಲಿ ಇನ್ನೂ ಅನೇಕ ಪ್ರಜ್ಞಾವಂತ ನಮ್ಮ ಹಿರಿಯ ನಾಯಕರೆಲ್ಲ ರಾಜ್ಯ ನಾಯಕರುಗಳಿದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಅವರು ಏನಾದರೂ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರನೇ ನಾವು ಇವ್ರಿಗೆ ಒಂದು ಎಚ್ಚರಿಕೆ ಇವಾಗ ಸದ್ಯಕ್ಕೆ ಕೊಡ್ತಾ ಇದ್ದೀವಿ. ನೀಡದೇ ಇದ್ದ ಪಕ್ಷದಲ್ಲಿ ನಾವು ಏನು ಮಾಡಬೇಕನ್ನೋ ರಾಜ್ಯ ನಾಯಕರುಗಳ ಆದೇಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಏನು ಆದೇಶ ಕೊಡ್ತಾರೋ ಅದನ್ನು ನಾವು ಪಾಲನೆ ಮಾಡ್ತೀವಿ ಈ ಕಡೆಯಿಂದ.
ರಾಜ್ಯದಲ್ಲಿ ಬಹುಸಂಖ್ಯಾತ ದಲಿತರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗದೆ ಹೋದರೆ ಒಂದು ರಾಜಕೀಯ ಪಕ್ಷವಾಗಿ ಏನು ಹುಟ್ಟಾಕುವಂಥ ದಿನಗಳು ಬರ್ಬೋದಾ?
ನೂರಕ್ಕೆ ಅದನ್ನು ಅದಕ್ಕೆ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ. ಯಾಕಂದರೆ ನಮ್ಮಲ್ಲೇ ಈ ರಾಜಕೀಯ ನಾಯಕರು ಏನಿದ್ದಾರೆ, ನಾವು ಒಂದಾಗೋ ಟೈಮ್ಗೆ ನಮ್ಮಲ್ಲೇ ನಮ್ಮಲ್ಲೇ ಬಿರುಕು ಬಿಡುವ ಕೆಲಸ ಮಾಡ್ತಾರೆ. ನಮ್ಮಲ್ಲೇ ಸ್ವಲ್ಪ ಏನೋ ಒಂದು ಅವರು ಎಸ್ ಸಿಯಲ್ಲಿ ಇಂಥ ಇನ್ನೊಂದು ಮತ್ತೊಂದು, ಈಗ ನಾವು ನಾವಿದ್ದೀವಿ, ನಮ್ಮಲ್ಲೇ ಎರಡು ಪಂಗಡ ಇದೆ. ಏ ನೀನು ಬಾಪ ವಿಜಯ್ ಅಂತ ಆತನ ಕರ್ಕೊಂಡು ಹೋಗ್ಬಿಡೋದು, ಏ ಆತನ ಸರಿಯಿಲ್ಲ ಬಾಪ ಅಂದರೆ ಆತನ ಕರ್ಕೊಂಡು ಹೋಗ್ಬಿಡೋದು, ಇಲ್ಲ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ನಮ್ಮಲ್ಲಿ ನಮ್ಮಲ್ಲೇ ಭೇದ ಭಾವ ಮಾಡಿ ನಮಗೆ ನಮಗೆ ಎಸ್ ಏನು ದಲಿತರಂತ ನಾವು ಹೇಳ್ಕೊತೀವೋ ಯಾವುದೋ ಒಂದು ಟೈಮಲ್ಲಿ ಒಗ್ಗಟ್ಟಾಗಕ್ಕೆ ಪ್ರಯತ್ನ ಮಾಡ್ತೀವಿ.
ಉಪಪಂಗಡ
ಆದರೆ ರಾಜಕೀಯ ನಾಯಕರು ಅವ್ರ ಪ್ರಭಾವದಿಂದ ಯಾರನ್ನೋ ಒಬ್ಬರನ್ನ ಕಟ್ ಮಾಡಿ ನಮ್ಮನ್ನ ನಮ್ಮನ್ನ ಒಡೆದು ಅವ್ರ ಆಳುವ ನೀತಿ ಮಾಡ್ತಾ ಇದ್ದಾರೆ. ಇದು ಬ್ರಿಟಿಷ್ ಕಾಲದವ್ರು ಮಾಡ್ತಾ ಇದ್ರು, ಅದನ್ನ ಇವಾಗ ರಾಜ್ಯ ನಾಯ ರಾಜಕೀಯ ನಾಯಕದವರು ಅದನ್ನ ವಾರಸತ್ವವಾಗಿ ತಗೊಂಡು ನಮ್ಮನ್ನು ತುಳಿತಾ ಇದ್ದಾರೆ. ಏನ್ ಎಷ್ಟೇ ತುಳಿಲಿ ಯಾವತ್ತೋ ಒಂದಿನ ಎದ್ದೇಳೋ ಪ್ರಯತ್ನ ಮಾಡ್ತೀವಿ. ನಾವು ಎದ್ದೇಳ್ದಾಗ ಅವರಂತೂ ಇರಲ್ಲ ಅಂತ ಕೇಳಕ್ಕೆ ಇಷ್ಟಪಡ್ತೀವಿ.
ಒಟ್ಟಾರೆಯಾಗಿ ಪ್ರಸ್ತುತ ಇರುವಂತಹ ರಾಜಕೀಯ ಸರ್ಕಾರ, ರಾಜ್ಯ ಸರ್ಕಾರ ಏನಿದೆ ಆ ಸರ್ಕಾರಕ್ಕೆ ಕೊಡುವಂತಹ ಕೊನೆಯ ಒಂದು ಎಚ್ಚರಿಕೆ ಏನು?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೀವು ಐದು ವರ್ಷ ಕಂಟಿನ್ಯೂ ಮಾಡಂಗಿದ್ರೆ ಅಹಿಂದ ನಾಯಕರನ್ನ ನಮ್ಮ ಅಭ್ಯಂತರ ಇಲ್ಲ, ಅವರು ದಲಿತ ನಾಯಕರೇ. ಅದಿಲ್ಲ ಅಂದರೆ ನಾವು ಹೇಳ್ತಾ ಇದ್ದೀವಲ್ಲ, ನಾವು ಏನು ಎಸ್ ಸಿ ಎಸ್ ಟಿಯಲ್ಲಿ ಈಗ ಲೆಫ್ಟಲ್ಲಿ ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ, ಎಸ್ ಟಿಯಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅಂಬೇಡ್ಕರ್ ಅಪ್ಪಟ ಅಂಬ ಅಂಬೇಡ್ಕರ್ ವಾದಿಯವರು. ಅದೇ ರೀತಿ ಅಂಬೇಡ್ಕರ್ ವಾದಿಲ್ಲ ಅಂತ ನಮ್ಮ ಹಿರಿಯ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಮಹದೇವಪ್ಪ ಆಗಿರ್ಬೋದು, ಪರಮೇಶ್ವರ್ಜಿ ಆಗಿರ್ಬೋದು, ಇನ್ನು ಇವರೆಲ್ಲ ಇದ್ದಾರೆ. ಯಾರಿಗೆ ಅವ್ರು ಕೊಡಲಿ, ನಮಗೆ ಇವ್ರಿಗೆ ಕೊಡಿ ಅಂತ ಹೇಳಲ್ಲ. ನಮ್ಮ ದಲಿತ ಸಮುದಾಯದಲ್ಲಿ ಯಾರಿಗೆ ಕೊಟ್ರು ನಾವೆಲ್ಲ ಸ್ವಾಗತಾರ್ಹ.